Hi hello welcome back to my YouTube channel. ಒಂದು ವಾರನೇ ಆಯಿತು ಅನಿಸುತ್ತೆ ನಾನು ಲಾಗ್ ಮಾಡಿ. ಇವತ್ತು ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವತ್ತು ನಾನೆಲ್ಲೋ ಒಂದು ಸ್ಪೆಷಲ್ ಪ್ಲೇಸ್ಗೆ ಹೋಗ್ತಿದ್ದೀನಿ. ಹೋಗ್ತಿದ್ದೀನಿ ಅಂತ ಗೊತ್ತಾಗಬೇಕಂದ್ರೆ ಕೊನೆವರೆಗೂ ಈ ವಿಡಿಯೋ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋನ ಫುಲ್ ನೋಡಿ, ಪ್ಲೀಸ್ support ಮಾಡಿ. ರೆಡಿಯಾಗಿದ್ದೀವಿ ನೋಡಿ, ಇವಾಗ
ಹೋಗ್ತಾ ಇದೀವಿ.
ಹೋಗ್ತಾ ಇದ್ದೀವಿ ಗೈಸ್. ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತೀನಿ, ಯಾವ ಪ್ಲೇಸ್ಗೆ ಹೋಗ್ತೀನಿ ಅಂತ ಅಲ್ಲೋಗಿ ವಿಡಿಯೋ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಾವು ಬಂದಿರೋದು ಚುಂಚನಕಟ್ಟೆ ವಾಟರ್ ಫಾಲ್ಸ್.
ಓಹೋ
ಏನ್ ಜನ ಸಾಗರ, ಕಾರ್ಗಳು, ನೀರ್ ಬಂದಿರೋದಕ್ಕೂ ಅದಕ್ಕೂ ನೋಡಿಲಿ ಏ ಕುಕ್ಕು ಕಾರು ಇವತ್ತೆಲ್ಲ.
ಓಹೋ, ಜಾತ್ರೆ ಎಲ್ಲೇ ಆಗ್ಬಿಡ್ತಾರೆ ಗುರು. ಬಾ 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 ಬಾ. ಅಯ್ಯೋ ಅಯ್ಯೋ,
ಮದ್ವೆಗ್ ಬಂದಂಗ್ ಬಂದವ್ರು ನೀರ್ ನೋಡಕ್ಕೆ. ಜೋಳ ಐತೆ ಅಮ್ಮ ಸಿಗುತ್ತಾ ಇಲ್ವಾ ಅಂತ ಕೇಳ್ತಿತ್ತು. ಏನೋ ಜಾತ್ರೆನಾ?
ಜಾತ್ರೆ ಜಾತ್ರೆ ತರ ಐತೆ, ಜಾತ್ರೆ ಅಲ್ಲ.
ಜಾತ್ರೆನೇ ಇರ್ಬೇಕು. ಜಾತ್ರೆ ಅಲ್ವಾ? ಅಯ್ಯೋ, ನಾನೇನೋ ಮಿಸ್ ಆಗಿ ಜಾತ್ರೆಗೆ ಬಂದ್ಬಿಟ್ವೇನೋ ಅನ್ಕೊಂಡೆ.
ನೋಡಿ ಎಷ್ಟೊಂದ್ ಗಾಡಿ ಹಾಕವ್ರೆ.
ಗೈಸ್, ನಾವು ಚುಂಚನಕಟ್ಟೆಗೆ ಬಂದಿದೀವಿ.
ಫುಲ್ಲು ಜನ.
ಯಾಕಂದ್ರೆ ನೀರ್ ಬಂದಿದೆ, ನೀರ್ ನೋಡಕ್ಕೆ ಅಂತ ಬಂದ್ರೆ ಫುಲ್ ಜನ ಸಾಗರ.
ಜೊತೆಗೆ ಆ ಕಡೆ ರೋಡಿಂದ
ಎಷ್ಟೋ ನೀರ್ ಬಂದಿದೆ ಫ್ರೆಂಡ್ಸ್, ಎಷ್ಟೋ ನೀರ್ ಬಂದಿದೆ.
ಏ ಅಲ್ಲಿ ಬೇಡ.
ಈ ಜಲಪಾತ ಕಾವೇರಿಯ ಮೊದಲ ಜಲಪಾತವಾಗಿದೆ. ಹಂಗೆ ಇಲ್ಲಿನ ವಿಶೇಷತೆ ಏನಂದ್ರೆ ಶ್ರೀರಾಮನು ಮತ್ತು ಸೀತಾಮಾತೆಯು ತಮ್ಮ ವನವಾಸ ಕಾಲದಲ್ಲಿ ಇಲ್ಲಿಗೆ ಬಂದಿದ್ರು ಎಂಬ ಇತಿಹಾಸ ಇದೆ. ಹಂಗೆ ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿ ಈ ಜಲಪಾತದ ಒಂದು ಭಾಗದಲ್ಲಿ ಹಳದಿ ಮತ್ತೆ ಅರಿಶಿಣದ ನೀರು ಹರಿಯುತ್ತೆ. ಯಾಕಂತ ಅಂತ ಜನನ ಕೇಳಿದಾಗ, ಸೀತಾರಾಮ ವನವಾಸ ಕಾಲದ ಸಂದರ್ಭದಲ್ಲಿ ಸೀತೆ ಜಳಕ ಮಾಡುವಾಗ ಅವರು ಬಳಸಿದ ಅರಿಶಿಣ ಶಿಗೆಕಾಯಿಯ ಬಣ್ಣ ಎಂದು ಹೇಳಿದರು. ಆಶ್ಚರ್ಯ ಏನಂದ್ರೆ ಆ ಸ್ಥಳದಲ್ಲಿ ಈಗಲೂ ಸಹ ಸುಗಂಧ ಇನ್ನೂ ಸುಳಿದಾಡುತ್ತಿದೆ. ಈಗಲೂ ಆ ಜಾಗನ ಸೀತೆ ಬಚ್ಚಲು ಅಂತ ಕರೀತಾರೆ, ಇಲ್ಲ ಸೀತಾಕೊಳ ಅಂತ ಜನ ಕರೀತಾರೆ. ಆಮೇಲೆ ಇಲ್ಲಿ ಹರಿಯೋ ನೀರಿನ ಶಬ್ದ ಸುತ್ತಮುತ್ತ ಹಳ್ಳಿ ಕೇಳಿಸಿದ್ರು ದೇವಸ್ಥಾನದ ಗರ್ಭಗುಡಿ ಒಳಗಡೆ ಕೇಳಿಸಲ್ವಂತೆ. ಎಷ್ಟು ಆಶ್ಚರ್ಯ ಅಲ್ವಾ? ನನಗೆ ಗೊತ್ತಿರೋ ಅಷ್ಟು ಡೀಟೇಲ್ಸ್ ಹೇಳಿದ್ದೀನಿ, ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಫೋಟೋಶೂಟ್, ಪ್ರಿಯಾನೇ ಫೋಟೋಗ್ರಾಫರ್. ರಾಮನ್ ದೇವಸ್ಥಾನ ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಜನ ಇದ್ರು. ಹಂಗಾಗಿ ನಾವು ದೇವಸ್ಥಾನದ ಒಳಗಡೆ ಹೋಗ್ಲಿಲ್ಲ, ಹಂಗೆ ಹೊರ್ಗಡೆಯಿಂದ ವಿಡಿಯೋ ಮಾಡ್ಕೊಂಡ್ವಿ. ಅಲ್ಲಿಂದ ಆಮೇಲೆ ಪುನೀನು ಡ್ಯೂಟಿಗೆ ಹೋಗ್ಬೇಕಾಗಿತ್ತು, ಅವ್ನು ಆನ್ ಡ್ಯೂಟಿಲಿ ಇದ್ದಾಗಲೇ ಕರ್ಕೊಂಡು ಬಂದ್ಬಿಟ್ಟಿದ್ವಿ ನೀರು ನೋಡ್ಬೇಕಂತ. ಹಂಗಾಗಿ ದೇವಸ್ಥಾನದ ಒಳಗಡೆ ಹೋಗ್ಲಿಲ್ಲ. ರಾಮನ್ ದೇವಸ್ಥಾನದ ಮುಂದೆ ಆಂಜನೇಯ ಸ್ವಾಮಿ ಮೂರ್ತಿ ಇದೆ. ಇದು ಮೂವತ್ತೊಂದು ಅಡಿ ಎತ್ತರ ಇದೆ ಈ ದೇವರು. ನಾ ನೋಡ್ಕೊಂಡು ಏನಾದ್ರು ತಿನ್ನೋಣ ಅಂತ ಹೋಗ್ತಾ ಇದೀವಿ. ಜೋಳ ಎಲ್ಲ ಐತ್ ನೋಡ್ರೋ, ಜೋಳ ಮತ್ತೆ ಇದು ಚುರ್ಮುರಿ. ಏನ್ ಗೈಸ್ ನೀರ್ ಬಂದಿರೋದು, ಫುಲ್ ರಶ್ ಅವ್ರೆ. ನೀರ್ ಬಂದ್ ಬಿಟ್ಬಿಟ್ಟಿರೋದಕ್ಕಂತೂ ಹೆವಿ ನೀರು.
ಬಜ್ಜಿ ಬಜ್ಜಿ ಚುರ್ಮುರಿ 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 ಮರಕ್ ಹೋಗ್ಬಿಡ್ತೀನಿ. Phone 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 super ಆಯ್ತಲ್ವಾ ಚುರ್ಮುರಿ? ಎಷ್ಟೊಂದು ರಶ್ಶು ಗೈಸ್, ನೀವು ಬಂದಿರೋದು ಯಪ್ಪ ಫುಲ್ ಜನ. ತಿನ್ನೋದೆಲ್ಲ ರೇಟ್ ಜಾಸ್ತಿ ಮಾಡ್ಬಿಟ್ಟವ್ರೆ, ಅಷ್ಟೊಂದು ಜನ ಬಂದ್ಬಿಟ್ಟವ್ರೆ. ಸಕ್ಕತ್ತಾಗಿ ಬಂದೈತೆ ನೀರು ಮಾತ್ರ ಅಲ್ಲನ? ಮೂಗಿ ಅವಳು ಏನು ಮಾತಾಡಲ್ಲ, ವಿಡಿಯೋ ಆಫ್ ಮಾಡಿದ್ಮೇಲೆ ಮಾತಾಡ್ತಾಳೆ.
ಅಲ್ಲಿ ವಾಂಗಿಬಾತ್.
ಗೈಸ್ ಏನು ನೋಡಕ್ಕೆ ಫುಲ್ ಜನ, ಫೋಟೋನು ತೊಗೊಳಕ್ ಆಗ್ತಿಲ್ಲ, ವಿಡಿಯೋನು ಮಾಡಕ್ ಆಗ್ತಿಲ್ಲ. ಜೋಳ ಅಲ್ಲಿ ಮುಂದೆ
ಮುಂದೆ ಅಲ್ಲಿ ತಗೊಳ್ಳೋಣ ಬಾ.
ಚುಂಚನಕಟ್ಟೆಲಂತೂ ಏನೂ ತಿಂದಿಲ್ಲ. ಅಟ್ಲೀಸ್ಟ್ ನಮ್ ಕೆ ಆರ್ ನಗರಕ್ಕಾದ್ರೂ ಹೋಗಿ ಏನಾರು ತಿನ್ಬೇಕು. ಅಲ್ಲಿ ಹೋಗಿ ಬಜ್ಜಿ ಗಿಜ್ಜಿ ತಿನ್ಕೊಂಡು ಹಂಗೆ ನೈಟ್ ಊಟನೂ ಮಾಡ್ಕೊಂಡು ಮನೆಗೆ ಹೋಗೋದೆ. ವೆದರ್ ಮಾತ್ರ ಫುಲ್ ಕೋಲ್ಡು. ಆಕ್ಚುಲಿ ಇವತ್ತೇ ಮಳೆ ಇಲ್ಲ, ಬೇರೆ ದಿನ ಎಲ್ಲ ಏನಿದು ಮೆಂತ್ಯ ಬಾತ್ ಅನ್ಸುತ್ತೆ. ನಂಗೆ ಇಡ್ಲಿ ಕೊಡು, ನಾನು ಇಡ್ಲಿ ಸಾಂಬಾರ್. ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಿರ್ಲಿಲ್ಲ, ಸಿಕ್ಕಾಪಟ್ಟೆ ತಲೆನೋವ್ತಿತ್ತು. ಅಲ್ಲಿಂದ ಬಂದು ಚುಂಚನಕಟ್ಟೆಯಿಂದ ಮಲ್ಕೊಂಬಿಟ್ಟೆ, ಊಟನೂ ಮಾಡೋಕ್ಕಾಗಲಿಲ್ಲ. ನಾನು ಇಡ್ಲಿ ತಿಂದೆ, ಅವರಿಬ್ಬರು ಬಾತ್ ಮಾಡ್ಕೊಂಡು ತಿಂದರು. ಅಲ್ಲಿಂದ ಊಟ ಮಾಡ್ಕೊಂಡು ಬಂದು ಹೆವಿ ತಲೆನೋವ್ತಿತ್ತು, ವೀಡಿಯೋನ ಎಂಡ್ ಮಾಡೋಕ್ಕಾಗದೆ ಮಲ್ಕೊಂಡೆ. ಸೊ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all, love you, bye bye.